ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜ ಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ 25ನೆಯ ಅಧ್ಯಾಯದಲ್ಲಿ ರುದ್ರಾಕ್ಷಿ ಮಹತ್ವವೆಂಬ ಆ ಅಧ್ಯಾಯದಲ್ಲಿ ಧರ್ಮಗುಪ್ತರು ಶಿವಾರಾಧನೆಯಲ್ಲಿ ಶಿವ ಪಂಚಾಕ್ಷರಿಯ ಜಪ ಅನುಷ್ಠಾನ ಮಾಡುವುದು, ಮಹನ್ಯಾಸ ವಿಧಾನದಿಂದ ಮಾಡುವುದು, ಶಿವಾರಾಧನೆ ಮಾಡುವುದು ಹಾಗೂ ರುದ್ರಾಭಿಷೇಕದಿಂದ ಶಿವಾರಾಧನೆ ಮಾಡುವುದು, ಹೀಗೆ ಮೂರು ವಿಧಾನಗಳನ್ನು ವಿವರಿಸಿದರು. ಶಿವ ಪಂಚಾಕ್ಷರಿಯ ಪಂಚಭೂತ ತತ್ವಗಳನ್ನು ವಿವರಿಸುತ್ತಾ ಪೂರ್ಣ ಕುಂಭದ ಸ್ವರೂಪವನ್ನು ವರ್ಣಿಸಿದರು. ಶಿವನ ವಿವಿಧ ಸ್ವರೂಪಗಳ ವರ್ಣನೆ ಮಾಡಿ 33 ಕೋಟಿ ರುದ್ರಗಣಗಳ ಅನುಗ್ರಹ, ಅವುಗಳ ಅಧಿಪತಿ ಶ್ರೀ ಗಣಪತಿ ತತ್ವಯೋಗವೇ ತಮ್ಮಲ್ಲಿ ಇರುವುದನ್ನು ತಿಳಿಸಲು ಶ್ರೀಪಾದರು ಗಣೇಶ ಚತುರ್ಥಿಯೆಂದು ಜನ್ಮಿಸಿದರು ಎಂದು ತಿಳಿಸಿದರು. ವಿವಿಧ ರೀತಿಯ ರುದ್ರಾಕ್ಷಿಗಳು, ಅವುಗಳನ್ನು ಧರಿಸುವುದರಿಂದ ಆಗುವ ಫಲಗಳನ್ನು ವಿವರಿಸಿದರು. ಆದರೆ ತದನಂತರ ಧರ್ಮಗುಪ್ತರು ಗಣೇಶ ಭಟ್ಟರೊಂದಿಗೆ ಶ್ರೀಪಾದರ ಸನ್ನಿಧಾನಕ್ಕೆ ಬಂದಾಗ ಅಲ್ಲಿ ಮಾತ್ರ ಮೂಕರಾಗಿ ಆ ಧರ್ಮಗುಪ್ತರು ಹಾಗೂ ಶಂಕರ ಭಟ್ಟರು ಶ್ರೀಪಾದರ ಶ್ರೀಚರಣಗಳಲ್ಲಿ ಶರಣಾಗಿ ಅವರ ಅನುಗ್ರಹವನ್ನು ಪಡೆದರು. ಶ್ರೋತೃಗಳಿಗೆ ಇಂದಿನ 26ನೆಯ ಅಧ್ಯಾಯಕ್ಕೆ, ಅಂದರೆ ಕಲಿಯುಗದ ಅಂತ್ಯ ಲಕ್ಷಣಗಳನ್ನು ತಿಳಿಸುವಂತಹ 26ನೆಯ ಅಧ್ಯಾಯಕ್ಕೆ ಸ್ವಾಗತ. ನಾವು ಅಂದರೆ ಶಂಕರ ಭಟ್ಟರು ಹಾಗೂ ಧರ್ಮಗುಪ್ತರು ಸೂರ್ಯೋದಯ ವೇಳೆಗೆ ಶ್ರೀಗಳ ದರ್ಶನಕ್ಕೆ ಕುರುಂಗಡ್ಡೆ ಸೇರಿದೆವು. ಶ್ರೀ ಧರ್ಮಗುಪ್ತರಿಗೆ ಕಲಿಯುಗದ ಪ್ರಾದುರ್ಭಾವ ವಿವರಗಳು ಶ್ರೀಪಾದರಿಂದ ತಿಳಿಯಬೇಕೆಂದಿತ್ತು. ಇಂದು ಶ್ರೀಗಳು ಪ್ರಸನ್ನ ವದನರಾಗಿದ್ದು ಕರುಣೆಯಿಂದ ನಮಗೆ ಪಾದ ನಮಸ್ಕಾರ ಪ್ರಸಾದಿಸಿದರು. ಶ್ರೀ ಧರ್ಮಗುಪ್ತರು ಕಲಿಯುಗದ ಪ್ರಾದುರ್ಭಾವ ವಿವರ ತಿಳಿಸಬೇಕೆಂದು ಶ್ರೀಗಳನ್ನು ಬೇಡಿದರು. ಆಗ ಶ್ರೀಚರಣರು, ಮಕ್ಕಳೇ, ಕಾಲ ಪರಮಾತ್ಮನ ವಿರಾಟ್ ಸ್ವರೂಪ. ಸೂರ್ಯನನ್ನು ಕಾಲಾತ್ಮಕನೆಂದು ಕರೆಯುವರು. ಸೂರ್ಯನು ಧನಿಷ್ಠದಿಂದ ಶ್ರವಣ ನಕ್ಷತ್ರ ಸುತ್ತಿ ಪುನಃ ಧನಿಷ್ಠ ಸೇರಲು ಹಿಡಿಸುವ ಕಾಲವನ್ನು ಬ್ರಹ್ಮಕಲ್ಪ ಎನ್ನುವರು. ಇದರ ಅರ್ಧ ಭಾಗ ಸೃಷ್ಟಿಕಲ್ಪ, ಮತ್ತಷ್ಟು ಅರ್ಧ ಪ್ರಳಯ ಕಲ್ಪವಾಗಿ ಲೆಕ್ಕಿಸುವರು. ಇದನ್ನೇ ಹಗಲು ರಾತ್ರಿ ಎಂದು ಸಾಮಾನ್ಯ ಅನುಭವಕ್ಕೆ ಹೇಳಬಹುದು. ಪಿತೃದೇವತೆಗಳಿಗೆ ಸಂಬಂಧಿಸಿ ಕಾಲದಲ್ಲಿ ಅರ್ಧ ಭಾಗಗಳಾಗಿ ಶುಕ್ಲ ಕೃಷ್ಣ ಪಕ್ಷಗಳಿವೆ. ಸಂವತ್ಸರ ಪುರುಷನಿಗೂ ಅರ್ಧ ಭಾಗಗಳಾಗಿ ಉತ್ತರಾಯಣ ದಕ್ಷಿಣಾಯಣಗಳಿವೆ. ಯೋಗಿ ತನ್ನ ಶರೀರದಲ್ಲೇ ಕಾಲಚಕ್ರವನ್ನು ಕಾಣುವನು. ಇದೇ ರಹಸ್ಯ ರಾಜಯೋಗ ವಿದ್ಯೆ. ಇದಿಲ್ಲದೆ ಕಾಲಜ್ಞಾನ ಶೂನ್ಯ.
ತಾರಕ ರಾಜಕ ಯೋಗದಲ್ಲಿ ಶರೀರವನ್ನು ಬ್ರಹ್ಮಾಂಡವಾಗಿ ಊಹಿಸುವರು. ಎಲ್ಲ ಲೋಕಗಳು ಇಲ್ಲೇ ನಮ್ಮ ಶಿರಸ್ಸಿನ ಮೆದುಳಿನ ಭಾಗ ಬ್ರಹ್ಮಲೋಕ, ನಾಭಿ ವಿಷ್ಣುಲೋಕ, ಹೃದಯದಲ್ಲಿ ರುದ್ರಲೋಕ. ಪಿತೃದೇವತೆಗಳು ನಮ್ಮ ವೀರ್ಯ ಕಣಗಳಲ್ಲಿ ಜನ್ಮ ದೇವತೆಯಾಗಿರುವರು. ಜನ್ಮ ದೇವತೆಯರು ಮಾನವ ಹಿಂದೆ ಮಾಡಿದ ಈ ಜನ್ಯ ದೇವತೆಯರು ಮಾನವ ಹಿಂದೆ ಮಾಡಿದ ಕರ್ಮ ಫಲಗಳನ್ನು ಮುಂಬರುವ ಕಾಲದಲ್ಲಿ ಅನುಭವಕ್ಕೆ ತರುವರು. ಇದು ಒಂದು ಕ್ರಮವಾಗಿ ಪ್ರಾಪ್ತವಾಗಲು ಕಾಲವೆನ್ನುವುದು ಬಹಳಷ್ಟು ಬೇಕಾಗಿದೆ. ಕಲಿಯುಗಾಂತ ಲಕ್ಷಣಗಳು. ಪಿತೃದೇವತೆಗಳೆಂದರೆ ತೀರಿಹೋದ ದೊಡ್ಡವರಲ್ಲ. ಸತ್ತವರ ಹೆಸರಲ್ಲಿ ನಾವು ಕೊಡುವ ಶ್ರಾದ್ದ ಫಲ ಸ್ವೀಕರಿಸಿ ತೀರಿ ಹೋದವರಿಗೆಲ್ಲ ಉತ್ತಮ ಗತಿ ಕೊಡುವವರು ಜನ್ಯ ದೇವತೆಗಳು. ಇವರಿಗೆ ಜನ್ಮ ಇಲ್ಲ. ಯೋಗಿ ತನ್ನ ಶರೀರದಲ್ಲಿನ 6 ಯೋಗ ಚಕ್ರಗಳನ್ನು ವರುಷದ 6 ಋತುಗಳಾಗಿ ನೋಡುವನು. ವರುಷದ 12 ಹುಣ್ಣಿಮೆಗಳು, 12 ಅಮಾವಾಸ್ಯೆಗಳು ಸೇರಿ 24 ಪರ್ವಗಳೇ ಗಾಯತ್ರಿ ಚತುರ್ವಿಂಶತಿ ಛಂದಸ್ಸು. ಕಾಲಸ್ವರೂಪನಾದ ಶ್ರೀಮನ್ನಾರಾಯಣನು ಕೇವಲ ವರುಷ ಪುರುಷನಾಗಿ ಪೂಜಿಸುವರು. ಕೆಲವರು ಅಂದರೆ ಕಾಲಸ್ವರೂಪನಾದ ಶ್ರೀಮನ್ನಾರಾಯಣನನ್ನು ಕೆಲವರು ವರುಷ ಪುರುಷನಾಗಿ ಪೂಜಿಸುವರು. ಇದುವೇ ದ್ವಾದಶಾಕ್ಷರಿ ವಿದ್ಯೆ. ವರುಷದ 12 ಮಾಸಗಳಿಗೆ ಒಂದು ಅಕ್ಷರದಂತೆ 12 ಅಕ್ಷರಗಳ ಮಂತ್ರ ಇದು. ನದಿಗಳೆಲ್ಲವೂ ಉಕ್ಕಿ ಮಿತಿಯಿಲ್ಲದ ನಷ್ಟ ತರುವುದು. ಭೂಮಿ ಸದಾ ಭೂಕಂಪಗಳಿಂದ ನಡುಗುತ್ತಿರುವುದು. ಸೂರ್ಯ ಚಂದ್ರಾದಿಗಳು ತಮ್ಮ ಕಕ್ಷೆ ತಪ್ಪುವುದು. ಹಗಲಿಲ್ಲದ ಕತ್ತಲೆ, ಆಗಸದಲ್ಲಿ ಭಯ ತರುವ ಧೂಮಕೇತುಗಳು ಮುಂತಾದವು ಕಲಿಯುಗಾಂತ ಲಕ್ಷಣಗಳು. ದ್ವಾಪರ ಯುಗಾಂತದಲ್ಲಿ ಪಶ್ಚಿಮ ಸಮುದ್ರದ ಒಂದು ದ್ವೀಪ ಅಧಿಪತಿಯಾದ ಕಲಿಪುರುಷನು ಘೋರ ತಪಸ್ಸು ಆಚರಿಸುವನೆಂದು ವೇದವ್ಯಾಸರು ತಮ್ಮ ಭವಿಷ್ಯ ಪುರಾಣದಲ್ಲಿ ಹೇಳಿರುವರು. ಮ್ಲೇಚ್ಛ ಜಾತಿ ಹುಟ್ಟುವಿಕೆ. ಎಲ್ಲೆಲ್ಲೂ ವೇದಮಂತ್ರ, ಯಜ್ಞಗಳು, ತಪಸ್ಸು ಹೆಚ್ಚಾಗುತ್ತಿರಲು ಕಲಿ ದುಃಖದಿಂದ, ಪ್ರಭು, ಎಲ್ಲಿ ನೋಡಿದರೂ ಧರ್ಮ ಬೆಳಗುತ್ತಿದೆ, ಹಾಗಿದ್ದಲ್ಲಿ ನನ್ನ ಪ್ರಭಾವ ಹೇಗೆ ಹರಡಲಿ? ನಿಮ್ಮ ವಾಗ್ದಾನದಂತೆ ನಾನು ಯುಗ ಧರ್ಮವನ್ನು ಹರಡಿಸಬೇಕಲ್ಲವೇ ಎಂದು ಭಗವಂತನನ್ನು ಪ್ರಾರ್ಥಿಸಿದನು. ಆಗ ಜಗತ್ಪ್ರಭುಗಳು ಕಲಿಗೆ ಪಶ್ಚಿಮ ಸಮುದ್ರದ ಒಂದು ದ್ವೀಪದಲ್ಲಿನ ಮ್ಲೇಚ್ಛ ಜಾತಿಯ ಮುಖ್ಯಸ್ಥನಾದ ಆದಮನನ್ನು ಮತ್ತು ಅವನ ಸಹೋದರಿ ಹವ್ಯವತಿಯನ್ನು ತೋರಿಸಿದರು. ಅವರಿಬ್ಬರಿಗೂ ವಿಹಾರಕ್ಕಾಗಿ ಒಂದು ವಿನೂತನ ಉದ್ಯಾನವನ್ನು ಸೃಷ್ಟಿಸಿ ಅವರಿಬ್ಬರಲ್ಲಿ ಅಧರ್ಮ ಸಂಬಂಧ ಮತ್ತು ಸಂತಾನ ಪ್ರಾಪ್ತವಾಗುವಂತೆ ಕಲಿ ಪ್ರೋತ್ಸಾಹಿಸಬೇಕೆಂದು ಆದೇಶಿಸಿದರು. ಹಾಗೆ ನಡೆದಂತೆಯೇ ಅವರು ಪತಿತರಾಗಿ ಅವರ ದಿವ್ಯ ಶಕ್ತಿಗಳು ನಶಿಸಿದವು. ಆ ಜೋಡಿಯಿಂದ ಕಲಿಧರ್ಮಕ್ಕೆ ಮೂಲವಾದ ಮ್ಲೇಚ್ಛ ಜಾತಿ ಹುಟ್ಟಿಕೊಂಡಿತು.
ದ್ವಾಪರ ಯುಗಾಂತದಲ್ಲಿ, ಅಂದರೆ ಇನ್ನು 2800 ವರ್ಷಗಳಲ್ಲಿ ದ್ವಾಪರ ಮುಗಿಯುವುದೆಂದಾಗ ಮ್ಲೇಚ್ಛ ದೇಶದಲ್ಲಿ ಅವರ ಸಂತತಿ ಬೆಳೆಯುವುದೆಂದು ಭವಿಷ್ಯ ಪುರಾಣ ಪ್ರತಿಸರ್ಗ ಪರ್ವದಲ್ಲಿ ತಿಳಿಸಲಾಗಿದೆ. ನೀಲಾಚಲದ ಬಳಿ ಸೃಷ್ಟಿಸಲಾದ ಆದಮನು ಮತ್ತು ಹವ್ಯವತಿಗಳ ಪಾಪ ಸಂತಾನವು ಆರ್ಯ ಧರ್ಮವನ್ನು ದೂಷಿಸುತ್ತಾ ಎಲ್ಲದನ್ನೂ ತಿನ್ನುವವರಾಗಿಯೂ ಅನಾಚಾರಿಗಳಾಗಿಯೂ ಬೆಳೆದರು. ಹೀಗೆ ಬೆಳೆದ ಅನಾಚಾರರನ್ನು ನಾನು ಕಲ್ಕಿ ಅವತಾರದಲ್ಲಿ ಕೋಟಿಗಟ್ಟಲೆ ವಧಿಸಿ ಸತ್ಯಯುಗ ತರುವೆ ಎಂದು ನುಡಿದರು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ 26ನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.